ಮತ್ತು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದ್ದಾರೆ. ಹಾಗಾಗಿ ಅಂಥವ್ರ ಬಗ್ಗೆ ಹೇಳೋಕ್ಕೆ ಈಗಿನ ಇಲ್ಲಿನ ಶಾಸಕರಿಗೆ ಯಾವುದೇ ನೈತಿಕತೆ ಇಲ್ಲ. ಈಗ ಆನಂದಪುರದಲ್ಲಿ ರೈಲ್ವೆ ಸ್ಟೇಷನಲ್ಲಿ ನಾವು ಈಗ ಮೊನ್ನೆ ಹೋದಾಗ ಫ್ಲೈಓವರಿಂದ ಒಂದು ಭಾಳ ಸಮಸ್ಯೆ ಇತ್ತು. ಅದನ್ನು ಅವ್ರೇನು ಎಂ ಪಿ ಅವರು ನಾವು ಯಾರೂ ಅವ್ರ ಗಮನಕ್ಕೆ ತಂದಿರಲಿಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆ ನಮ್ಮ ನಾಯಕರು ಹಾಲಪ್ಪನವ್ರು ಅವ್ರ ಗಮನಕ್ಕೆ ತಂದಿದ್ರೇನ ಎರಡು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಆಲ್ರೆಡಿ ಶಾಂಕ್ಷನ್ ಆಗಿ ಟೆಂಡ್ರಿಗೆ ಹೋಗಿದೆ ಇಲ್ಲಿ. ಹಾಗಾಗಿ ಈ ರೀತಿಯ ಅನೇಕ ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಬರೋ ಅಂಥ ಯೋಜನೆಗಳನ್ನು ತಂದು ಕೆಲಸ ಮಾಡಿ ಸಾಬೀತುಪಡಿಸಿದ್ದಾರೆ. ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಕೊಡಬೇಕು ಅದನ್ನು ಸಹ ಸಮುದಾಯ ಎಲ್ಲ ಸಮುದಾಯಗಳಿಗೂ ಸಹ ಯೋಜನೆಗಳನ್ನು ತಂದು ಕೊಟ್ಟು ಅವರು ಇವತ್ತು ಜನಪ್ರಿಯ ಸಂಸದರಾಗಿದ್ದಾರೆ. ಹಾಗಾಗಿ ಅವರು ಇವತ್ತು ನಾಲ್ಕನೇ ಬಾರಿಗೆ ಆಯ್ಕೆ ಆಗಿದ್ದು ಅತಿ ಹೆಚ್ಚಿನ ಲೀಡಲ್ಲಿ. ಅಂಥವ್ರ ಬಗ್ಗೆ ಅಟ್ಲೀಸ್ಟು ಈ ಥರ ಒಂದು ಕೆಲಸ ಮಾಡಿ ಸಾಬೀತುಪಡಿಸಿದ್ದಾರೆ, ಅವ್ರಿಗೆ ನಾವು ಸ್ವಾಗತ ಕೋರಬೇಕು ಅಂತ ಹೇಳಿ ಅಥವಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು ಅಂತ ಅನ್ನೋದಿಲ್ಲ. ಇವ್ರು ಹೋಗಿ ಇವ್ರು ಹೋಗಿ ಬಂದು ನೋಡಿ ಡೇಟ್ ಆದಮೇಲೆ ಹದಿನಾಲ್ಕು ಕೆಲವರು ಮಾಡಿಲ್ಲ ಅಂದರೆ ನಾನೇ ಉದ್ಘಾಟನೆ ಮಾಡಿ ಹಾಗೆ ಬಿಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಒಬ್ಬ ಆ ಶಾಸಕ ಸ್ಥಾನಕ್ಕೆ ಅದು ಗೌರವನೇ, ಆ ಗೌರವ ತಕ್ಕಂತೆಲ್ಲಾರು ಅಟ್ಲೀಸ್ಟ್ ಮಾತಾಡ್ಬೇಕಲ್ಲ. ಒಂದು ಏಜಿನ ತಕ್ಕಾಗಿ, ಒಂದು ಆ ಸ್ಥಾನಕ್ಕೆ ತಕ್ಕಾಗಿ, ಅವು ಎರಡೂ ಸಹ ಅವ್ರ ಹತ್ರ ಇಲ್ಲ. ಹಾಗೆ ಮಾಡಿದರೆ ಅದನ್ನು ನಾವು ಖಂಡಿಸ್ತೇವೆ. ಈ ಹಾಲಪ್ಪನವ್ರ ಬಗ್ಗೆ ಆಗಲಿ ಅಥವಾ ಎಂ ಪಿ ಅವ್ರ ಬಗ್ಗೆ ಆಗಲಿ ಸುಮ್ಮ ಸುಮ್ಮನೆ ಹಗುರವಾಗಿ ಮಾತಾಡಿದ್ರೆ ನಾವು ಅದನ್ನು ಖಂಡಿಸ್ತೇವೆ. ಮತ್ತು ನಮ್ಮ ಶಾಸಕರು ಹೇಳಿದ್ದಾರೆ, ಇದೇನು ಸರ್ಕಾರದಿಂದ ಕೊಟ್ಟಿರೋದು, ಇವ್ರ ಮನೆಯಿಂದ ಏನು ತಂದು ಕೊಟ್ಟಿದ್ದಲ್ಲ ಅಂತೇಳಿ. ಹಾಗಾದರೆ ಈಗಿನ ಶಾಸಕರೆಲ್ಲ ನಾನು ಗುದ್ಲಿ ಪೂಜೆ ಮಾಡಿದ ಮಾಡಿದಾರಲ್ಲ, ನಾನು ಕೆಲಸ ತಂದೆ ಅಂತ ಏನು ಇವ್ರ ಮನೆಯಿಂದ ತಂದ್ರ? ಅದರಲ್ಲಿ ತಂದು ಇವ್ರ ಮನೆಗೆ ಒಯ್ದಾರೆ ಬಿಟ್ಟರೆ ಮನೆಯಿಂದ ಏನು ತಂದಿಲ್ಲ. ಆದರೆ ಎಲ್ಲ ಜನಪ್ರತಿನಿಧಿಗಳು ಯಾರೂ ಮನೆಯಿಂದ ಹಾಕಲ್ಲ. ಆದರೆ ಆಯಾ ಕ್ಷೇತ್ರಕ್ಕೆ ಸರ್ಕಾರದಲ್ಲಿ ಇರೋಂಥ ದುಡ್ಡನ್ನ ತಂದು ಆ ಕ್ಷೇತ್ರದ ಅಭಿವೃದ್ಧಿ ಮಾಡೋಕ್ಕೆ ಇಚ್ಛಾಶಕ್ತಿ ಬೇಕಲ್ಲ, ಆ ಯೋಚನೆ ಬೇಕಲ್ಲ. ಈಗ ನಮ್ಮ ಕ್ಷೇತ್ರಕ್ಕೆ ಇಂತಿಂಥದ್ದು ಅವ ಅವಶ್ಯಕತೆ ಇದೆ, ಜನರಿಗೆ ಇಂಥ ಸಮಸ್ಯೆ ಇದೆ ಅನ್ನೋದನ್ನ ಸರ್ಕಾರದ ಗಮನಕ್ಕೆ ತಂದು ಅದನ್ನು ಮಾಡ್ಬೇಕಲ್ಲ. ಈಗ ಮತ್ತೆ ಇವ್ರು ಯಾಕೆ ಮಾಡಿಲ್ಲ? ಹಿಂದೆ ಒಂಬತ್ತು ವರ್ಷ ಇದ್ರಲ್ಲ, ಈಗ ಎರಡೂವರೆ ವರ್ಷ ಮೂರು ವರ್ಷ ಹತ್ರ ಯಾಕೆ ಮಾಡಿಲ್ಲ? ಹಾಲಪ್ಪನವ್ರು ತಂದಿರೋ ಅಂಥ ಗ್ರ್ಯಾಂಟ್ಗಳು ಮಾತ್ರ ಇವ್ರು ಮ್ಯಾನೇಜ್ ಮಾಡ್ತಾ ಇದ್ದಿದ್ದು ಬಿಟ್ಟರೆ ಇವ್ರು ಹೊಸ ಗ್ರ್ಯಾಂಟ್ ಎಲ್ಲಿ ತಂದಿದ್ದಾರೆ? ಹಾಗೆ ಎಲ್ಲೋ ಒಂದು ಕಡೆ ಕೆಲಸ ಮಾಡೋ ಅಂಥವರಿಗೆ ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಈಗ ನಾವು ಇವತ್ತು ಪಕ್ಷ ಬದಲಾವಣೆ ಮಾಡಿದ್ರು ಕಾಗೋಡು ತಿಮ್ಮಪ್ಪನವರ ಕಮಿಟ್ಮೆಂಟು ಮತ್ತು ಕಾಗೋಡು ತಿಮ್ಮಪ್ಪನವರ ಬದ್ಧತೆ, ಅವರ ನಾಯಕತ್ವವನ್ನು ನಾವು ಇವತ್ತು ಒಪ್ಕೊಳ್ತೀವಿ. ಯಾಕೆಂದರೆ ಅವರಿಗೊಂದು ಈ ಈ ಕ್ಷೇತ್ರದ ಬಗ್ಗೆ ಚಿಂತನೆ ಇತ್ತು, ಅಭಿವೃದ್ಧಿ ಬಗ್ಗೆ ಚಿಂತನೆ ಇತ್ತು. ಆ ಥರದಂಥ ನಾಯಕರು ಕೊಟ್ಟಂಥ ಕ್ಷೇತ್ರ. ಇವತ್ತು ಹಾಲಪ್ಪನವರು ಒಂದು ಸರಿ ಇಲ್ಲಿ ಈ ಕ್ಷೇತ್ರದಲ್ಲಿ ನಾ ಎಮ್ ಎಲ್ ಎ ಆಗಿ ಮಂತ್ರಿ ಅಲ್ಲ, ಎರಡೂವರೆ ಸಾವಿರ ಕೋಟಿ ತಂದು ಅಭಿವೃದ್ಧಿ ಮಾಡಿದ್ದಾರೆ. ಅವತ್ತು ಇವ್ರೇನು ಮಂತ್ರಿ ಅಲ್ಲ.
ಹಾಗಾಗಿ ಇವರು ಅವತ್ತು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಿದ್ದರು, ಈಗಲೂ ಸಹ ಕಾಂಗ್ರೆಸ್ ಗೌರ್ಮೆಂಟು ಇದೆ, ಅದರಲ್ಲಿ ಶಾಸಕರಾಗಿದ್ದಾರೆ. ಎಲ್ಲೋ ಒಂದು ಕಡೆ ಯಾರ್ದೋ ಹೆಸರು ಹೇಳಿ ಆಯ್ಕೆ ಆದಂಥ ಇವರೆಲ್ಲ ಶಾಸಕರು. ಯಾಕಂದರೆ ಇವರೇನು ಇವರು ನಾಯಕತ್ವದ ಮೇಲೆ ಆಯ್ಕೆ ಆದಂಥವ್ರಲ್ಲ. ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿ ಬಂಗಾರಪ್ಪನವರು ಯಡಿಯೂರಪ್ಪನವರ ಒಂದು ಅಲೆ ಒಳಗೆ ಎಮ್ ಎಲ್ ಎ ಆದರು. ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನವರು ಸಿ ಎಮ್ ಆಗ್ಬೇಕು ಅನ್ನೋ ಅಲೆ ಒಳಗೆ ಇವ್ರು ಆಗಿದ್ದು ಬಿಟ್ಟರೆ ಇವ್ರ ನಾಯಕತ್ವ ಒಪ್ಪಿ ಯಾವತ್ತೂ ಜನ ಓಟ್ ಹಾಕಿಲ್ಲ, ಇವ್ರು ನೋಡಿ ಹಾಕಿಲ್ಲ, ಪಕ್ಷ ನೋಡಿ ಓಟ್ ಹಾಕಿದ್ರು. ಈ ಮೊನ್ನೆ ಏನಾಯಿತು ಅಂದರೆ ಕಾಂಗ್ರೆಸ್ನ ಅಲೆ ಒಳಗೆ ಕಾಗೋಡು ತಿಮ್ಮಪ್ಪನವರ ಎಲ್ಲೋ ಒಂದು ಕಡೆ ಹಿಂದಿನ ಬಾರಿ ಸೋತಿದ್ರು, ಆ ಕಾರಣಕ್ಕೋಸ್ಕರ ಎಲ್ಲ ಕಾಗೋಡು ತಿಮ್ಮಪ್ಪನವ್ರು ಇದಾರಲ್ಲ ಅಂತೇಳಿ ಇವತ್ತು ಹಾಕಿದ್ರು. ಬಿಟ್ಟರೆ ಇವರ ನಾಯಕತ್ವ ಒಪ್ಪಿ ಅಥವಾ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾರೆ ಚಿಂತನೆ ಮಾಡಿ ಎಲ್ಲೋ ಒಂದು ಕಡೆ ಆಗ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ಇವ್ರನ್ನ ಓಟ್ ಹಾಕಿ ಗೆಲ್ಸಿದ್ದಲ್ಲ. ಅದು ಈಗ ಆಲ್ರೆಡಿ ಕಾಂಗ್ರೆಸ್ಸಿನ ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟು ಏನು ಸೀನಿಯರ್ಗಳಿದ್ದರು ಅವರೆಲ್ಲರೂ ಈಗ ಆಲ್ರೆಡಿ ಅವರೇ ಅವ್ರ ಬಾಯಲ್ಲೇ ಹೇಳ್ತಾ ಇದ್ದಾರೆ, ನಾವು ತಪ್ಪು ಮಾಡಿಬಿಟ್ಟು ಕಾ ಇವತ್ತು ಕಾಗೋಡು ತಿಮ್ಮಪ್ಪನವ್ರು ನೋಡಿ ಅವರಿಗೋಸ್ಕರ ನಾವು ಓಟ್ ಹಾಕಿ ಗೆಲ್ಲಿಸಿ ಇವತ್ತು ಕ್ಷೇತ್ರನ ಹಿನ್ನಡೆ ಮಾಡ್ತಾ ಇದ್ದೀವಿ. ನಾವು ಎಲ್ಲೋ ಒಂದು ಕಡೆ ಹತ್ತು ವರ್ಷ ಹಿಂದೋಯ್ತು, ಹಾಲಪ್ಪನವರು ಇದ್ದಿದ್ರು ಅಟ್ಲೀಸ್ಟ್ ಅಭಿವೃದ್ಧಿನಾರ ಆಗ್ತಿತ್ತು ಅಂತೇಳಿ. ಯಾಕೆಂದರೆ ಈ ಕಾಗೋಡು ತಿಮ್ಮಪ್ಪನವರು ಹಾಲಪ್ಪನವರು ಒಂದೇ ಥರ, ಅವ್ರ ಅಭಿವೃದ್ಧಿ ಬಗ್ಗೆ ಈ ಕ್ಷೇತ್ರದ ಬಗ್ಗೆ ಚಿಂತನೆ ಯಾರು ಹೇಳಲಿ ಬಿಡಲಿ ಅವರು ಕ್ಷೇತ್ರದ ಬಗ್ಗೆ ಗಮನ ಹರಿಸ್ತಿದ್ರು. ಹಾಗಾಗಿ ಅವ್ರು ಸ್ವಲ್ಪ ಜನರ ಹತ್ರ ಮಾತಾಡೋದು ಕಮ್ಮಿ. ಇವರು ಅವ್ರದ್ದು ಒಂದೇ ಒಂದು ಏನಂದರೆ ಜನರ ಹತ್ರ ಮಾತಾಡಲ್ಲ ಅಂತೇಳಿ. ಆದರೆ ಅಭಿವೃದ್ಧಿನ ಜನ ಹೇಳ ಅವರ ಹೇಳೋ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಇವ್ರಂಗೆ ಕನ್ನಡಕ ಹಾಕಿಂದು ಕೋಟ್ ಹಾಕಿಂದು ಫೋಸ್ ಕೊಟ್ಟ ಕೂಡಲೇ ಹಾಂ ಹ್ಞೂ ಒಂದು ಹೆಗಲ ಮೇಲೆ ಕೈ ಹಾಕಿ ಕೂಡಲೇ ಅಭಿವೃದ್ಧಿ ಆಗಲ್ಲ. ಅದಾದ್ರೂ ಎಲ್ಲರೂ ಮಾಡ್ತಾರೆ, ಬೇಕು ಜನರನ್ನ ಮಾತಾಡಿಸ್ಬೇಕು, ಎಲ್ಲ ಮಾಡಿ ಮಾಡ್ಬೇಕು. ಆದರೆ ಅದ್ರ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆಯೂ ಸಹ ಅಷ್ಟೇ ಚಿಂತನೆ ಇರಬೇಕು. ಒಬ್ಬ ಶಾಸಕ ಸ್ಥಾನ ಅಂದರೆ ಅದಕ್ಕೆ ಎಷ್ಟು ಗೌರವ ಇರುತ್ತೆ ಅಂದರೆ ಅಷ್ಟೇ ರೀತಿಯಲ್ಲಿ ನಾವು ನಡವಳಿಕೆಯೂ ಸಹ ಅದೇ ಅದೇ ರೀತಿಯಲ್ಲಿ ಇರಬೇಕು. ಮತ್ತು ಅಭಿವೃದ್ಧಿ ಮಾಡಿದಂಥವ್ರನ್ನ ನಾವು ಒಪ್ಕೊಳ್ಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮಾತ್ರ ನಾವು ಅವ್ರ ಸಹಕಾರ ತಗೊಳ್ಬೇಕು. ಯಾಕಂದರೆ ಎಂ ಪಿ ಅವರು ಇವತ್ತು ನಮ್ಮ ಸಂಸದರು ಸಾಕಷ್ಟು ಕೇಂದ್ರ ಸರ್ಕಾರದ ಅನುದಾನ ತರ್ತಾರೆ. ಅವ್ರ ಜೊತೆಗೂ ಸಹ ಇವ್ರು ಏನಾದ್ರು ಒಂದು ವೇಳೆ ಇಲ್ಲ ನಾವು ಇಂತಿಂಥ ಕೆಲಸ ಮಾಡಬೇಕು, ನಾನು ಸಹ ರಾಜ್ಯ ಸರ್ಕಾರದಿಂದ ಕೈ ಜೋಡಿಸ್ತೀನಿ, ನೀವು ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂದರೆ ಈ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಇವರು ಯಡಿಯೂರಪ್ಪನವ್ರ ಫ್ಯಾಮಿಲಿಯಿಂದನೇ ಎರಡು ಸರಿ ಎಮ್ ಎಲ್ ಎ ಆಗಿ ಎಲ್ಲ ಆಗಿ ಮತ್ತೆ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ, ಸಂಸದರ ಬಗ್ಗೆ ಮಾತಾಡ್ತಾರೆ. ಮತ್ತು ನಾಳೆ ಬೆಳಗ್ಗೆ ಎಲ್ಲರೂ ಅನುಕೂಲ ಬೇಕು ಅಂತ ಹೇಳಿದ್ರೆ ಮತ್ತೆ ಹೋಗಿ ಅವ್ರ ಕಾಲು ಹಿಡಿದ್ರು ಹಿಡಿದ್ರೆ ಇಲ್ಲ ನನಗೆ ಮತ್ತೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಹಾಗಾಗಿ ಈ ಅವಕಾಶವಾದಿಗಳು ಇದೇ ರೀತಿಯಲ್ಲಿ ಈ ರೀತಿಯ ಅವಕಾಶವಾದಿಗಳ ಹೇಳಿಕೆಗಳನ್ನು ಹೇಳೋದು ಬಿಡಬೇಕು. ಈ ನೀವೇನು ಮಾಡಿದಿರಿ, ಏನು ಅಭಿವೃದ್ಧಿ ಮಾಡಿದಿರಿ ಅಂತ ಈ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಈ ಕ್ಷೇತ್ರಕ್ಕೆ ಈಗ ಎಷ್ಟು ಸಮಸ್ಯೆಗಳಿದೆ ಅಂತೇಳಿ ಜನರಿಗೆ ಗೊತ್ತಿದೆ. ಆದರೆ ಇದನ್ನು ಯಾರೂ ಸಹ ಇವ್ರು ಯಾರೂ ಸಹ ಅಲ್ಲಿ ಸರ್ಕಾರದಿಂದ ಹೇಳಿ ಯಾವುದು ಜನರ ಸಮಸ್ಯೆ ನಿವಾರಣೆ ಮಾಡಿಲ್ಲ. ಇವತ್ತು ಫಾರೆಸ್ಟ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಹಲವಾರು ಇರ್ಬೋ ಇರ್ಬೋದು. ಈ ಉದಾಹರಣೆ ಈಗಿನ ಫಾರೆಸ್ಟ್ ಮಿನಿಸ್ಟರ್ ಇದ್ದಾರೆ, ಅವರಂತೂ ಅವರೇ ಹೇಳ್ತಾರೆ, ಒಂದು ಸಣ್ಣ ರೈತರೇನೋ ತೊಂದರೆ ಕೊಟ್ಟರೆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು, ಅಮಾನತು ಮಾಡೋದು ಅಂತ. ಈ ಇಂಥ ಫಾರೆಸ್ಟ್ ಮಿನಿಸ್ಟ್ರಿಂದ ಇಡೀ ನಮ್ಮ ರಾಜ್ಯದಲ್ಲಿ ರೈತರಿಗೆ ಭಾಳ ಕಿರುಕುಳ ಆಗಿದೆ. ಹಾಗಾಗಿ ಅದನ್ನು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಿಂದ ಹೋರಾಟ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಆದರೆ ಈ ಕ್ಷೇತ್ರದ ಶಾಸಕರು ಮತ್ತು ಈ ರೀತಿಯಲ್ಲಿ ಹಗುರವಾಗಿ ಮಾತಾಡ್ಬಾರ್ದು. ಅದ್ರ ಜೊತೆಗೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಎಲ್ಲೋ ಒಂದು ಕಡೆ ಅವರಿಗೆ ಮಾಜಿ ಮುಖ್ಯಮಂತ್ರಿಗಳ ಬಂಗಾರಪ್ಪನವರ ಮಕ್ಕಳು ಅನ್ನೋದು ಒಂದು ಗೌರವ ಇತ್ತು. ಆದರೆ ಅವರು ಎಲ್ಲಿ ಇತ್ತೀಚಿನ ದಿನಗಳ ಜೊತೆ ಇವ್ರ ಜೊತೆ ಸೇರ್ಕೊಂಡು ಅವರು ಯಾಕೆ ಹಾಗೆ ಆಗಿದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ ಅವರಿಗೂ ಗೊತ್ತಿಲ್ಲ. ಯಾಕೆಂದರೆ ಈ ಶಾಸಕರು ಗೆದ್ದು ಮೂರೇ ತಿಂಗಳಿಗೆ ಈ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದಂಥವ್ರು, ಯಾರೇನಪ್ಪ ಮಧು ಬಂಗಾರಪ್ಪ ಅಂದರೆ ಯಾರು ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿದರು. ಅಂಥವ್ರು ಮತ್ತೆ ಪಕ್ಕಕ್ಕೆ ಕೂರಿಸಿಕೊಂಡು ನಮ್ಮ ಬಂಗಾರಪ್ಪನವ್ರನ್ನ ನಮ್ಮ ತಂದೆಯವ್ರನ್ನ ರೂಪದಲ್ಲಿ ಇವ್ರು ನೋಡಬೇಕು ಅಂತ ಹೇಳ್ತಾರೆ. ಅದು ಯಾವ ರೀತಿಯ ಚಿಂತನೆಗಳು ಇವರು, ಯಾವ ರೀತಿಯ ಯೋಚನೆಗಳು, ಅಧಿಕಾರಕ್ಕೆ ಹೆಂಗೆ ಹೇಳ್ತಾರೋ, ಅವರು ಖುಷಿ ಪಡ್ಸೋಕೋ ಅಥವಾ ವ್ಯಂಗ್ಯವಾಗಿ ಹೇಳ್ತಾರೋ ಅನ್ನೋದ್ರ ಬಗ್ಗೆನೂ ನಮಗೆ ಗೊತ್ತಿಲ್ಲ. ಆದರೆ ಜನ ಅದನ್ನು ಗಮನಿಸ್ತಾ ಇದ್ದಾರೆ. ಮಧು ಬಂಗಾರಪ್ಪನವರು ಮುಂದಿನ ದಿನಗಳಲ್ಲಿ ಅವರ ತಂದೆಯರಿಗೆ ಯಾರೇ ಆಗಲಿ ಈ ಕ್ಷೇತ್ರದಲ್ಲಿ ಯಡಿಯೂರಪ್ಪನವ್ರು ಯಡಿಯೂರಪ್ಪನವರೇ ಸಾಥಿ, ಬಂಗಾರಪ್ಪನವ್ರು ಬಂಗಾರಪ್ಪನವರೇ, ಕಾಗೋಡು ತಿಮ್ಮಪ್ಪನವ್ರು ಕಾಗೋಡು ತಿಮ್ಮಪ್ಪನವರೇ, ರಾಘಣ್ಣ ರಾಘಣ್ಣರೇ, ಹಾಗೆ ಅವರವರೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಆದರೆ ಇಂಥವ್ರಿಗೆ ಹೋಗಿ ಎಲ್ಲೋ ಒಂದು ಕಡೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರೋ ಮಧು ಬಂಗಾರಪ್ಪನ ಯಾರೋ ಏನಂತ ಗೊತ್ತಿಲ್ಲ ಅಂದವ್ರನ್ನ ಮತ್ತೆ ಪಕ್ಕಕ್ಕೆ ಕೂರಿಸಿಂದ ಆ ಥರ ಹೇಳ್ತಾರೆ ಅಂದರೆ ನನಗೆಲ್ಲ ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ ಅವರ ಅಭಿಮಾನಿಗಳಿಗೆ ತಲೆ ತಗ್ಸುವಂಥ ಕೆಲಸ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮಾಡಬಾರ್ದು. ಆಮೇಲೆ ಇವರಂತೂ ಗೊತ್ತಿದೆ, ಇವ್ರು ಏನು ಅಂದರೆ ಈಗ ಶಾಸಕರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಎಲ್ಲರನ್ನೂ ಮಾಡ್ತಾರೆ. ಅವರಿಗೆಲ್ಲೋ ಯಾವುದೋ ಒಂದು ಟ್ರಾನ್ಸ್ಫರು ಮತ್ತೊಂದು ಯಾವ್ದಾರು ಕೊಡ್ದ ಅಂದ್ಕೊಳ್ಳಿ ಅವ್ರ ವಿರುದ್ಧ ತಿರುಗಿಬಿಡ್ತಾರೆ. ಮೊನ್ನೆ ಜಮೀರ್ ಅಹಮದ್ ವಿರುದ್ಧ ಹೇಳಿದ್ರಲ್ಲ, ಅವ್ರು ರಾಜೀನಾಮೆ ಕೊಡೋದು ಒಳ್ಳೇದಂತ, ಅಲ್ಲೇನೋ ಕರೆದು ಏನು ಮಾಡಿದ್ರೆ ಗೊತ್ತಿಲ್ಲ. ಜಮೀರ್ ಅಹಮದ್ ಭಾಳ ದೊಡ್ಡಕ್ಕೆ ಸ್ವಲ್ಪ ಚೆನ್ನಾಗಿದ್ದಾರೆ, ಏನಾದ್ರು ಒಂದು ಸ್ವಲ್ಪ ಸರಿ ಆಗ್ಬೋದ್ರ ಅಂತ ನೋಡಿದ್ರೇನೋ ಅದು ಹೆಂಗೆ ಸರಿ ಆಯ್ತೋ ನಂಗೆ ಗೊತ್ತಿಲ್ಲ. ಹಾಗಾಗಿ ಈ ರೀತಿಯ ಬ್ಲ್ಯಾಕ್ ಮೇಲ್ ಮಾಡಿ ಶಾಸಕ ಸ್ಥಾನಕ್ಕೆ ಅಗೌರವ ಮಾಡೋ ಅಂಥ ಕೆಲಸ, ಅದು ಸಾಗರದಂಥ ಕ್ಷೇತ್ರ ಶಾಸಕರು ಇದನ್ನು ಕೈ ಬಿಡಬೇಕು. ಮುಂದಿನ ದಿನಗಳಲ್ಲಿ ಜನರ ಪರವಾಗಿ ಕಾಳಜಿ ವಹಿಸಿ ಮಾಡೋಂಥ ಕೆಲಸ ಮಾಡಬೇಕು. ನಾವು ಮುಂದಿನ ದಿನಗಳಲ್ಲಿ ಹಾಲಪ್ಪನವರು ಇದ್ದಾರೆ, ಅವರು ಈ ಕ್ಷೇತ್ರದ ಬಗ್ಗೆ ಕಾಳಜಿನೂ ಇದ್ದಂಥವ್ರು, ಅಧಿಕಾರ ಇರಲಿ ಬಿಡಲಿ ಬದ್ಧತೆ ಇದ್ದಂಥವ್ರು, ಅವ್ರ ಮುಖಾಂತರ ಹೋರಾಟ ಮಾಡಿ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತಾರೆ. ಮತ್ತು ನಮಗೆ ಈ ಸಂಸದರಂತೂ ಇದ್ದಾರೆ, ಕೇಂದ್ರ ಸರ್ಕಾರದಿಂದ ಹಣವನ್ನು ತಂದು ರಾಜ್ಯ ಸರ್ಕಾರದಲ್ಲೂ ಸಹ ಅವರು ಹೇಳಿ ಒಂದಿಷ್ಟು ಅನುದಾನ ತರೋಂಥ ಶಕ್ತಿ ಇದೆ. ಅವ್ರ ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ಯಾರೇ ಮಂತ್ರಿಗಳು ಮುಖ್ಯಮಂತ್ರಿ ಇದ್ದರೂ ಸಹ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಂಸದರ ಬಗ್ಗೆ ಒಂದು ಗೌರವ ಇದೆ.
ಬಗ್ಗೆ ಇವರು ಸಹ ಎಲ್ಲರನ್ನೂ ಸಹ ಆ ವ್ಯಕ್ತಿತ್ವ ನೋಡಿ ಅವ್ರ ಅವ್ರಿಗೆ ಗೌರವ ಕೊಟ್ಟು ರಾಜಕೀಯ ಮಾಡೋಂಥ ಒಬ್ಬ ಸಂಸದರು. ಹಾಗೆ ಬಹಳ ವರ್ಷಗಳಿಂದ ಏನು ಮುಳುಗಡೆ ಆಗಿ, ಶರಾವತಿ ಮುಳುಗಡೆ ಆಗಿ ಆಚೆ ಕಡೆ ಬ್ಯಾಕ್ವರ್ಡ್ ತುಮ್ರೆಯಲ್ಲಿ ಕೆಲವು ಈ ಕಡೆಯಿಂದ ಮುಳುಗಡೆ ಆಗಿ ಹೋದರು ಇದ್ದರು, ಮತ್ತು ಆ ಭಾಗದಲ್ಲಿ ಶಾಶ್ವತವಾಗಿ ಇದ್ದಂಥವ್ರು ಇದ್ದರು. ಆದರೆ ಅವ್ರಿಗೆ ಸುಮಾರು ಒಂದು ಅರವತ್ತೈದು ಎಪ್ಪತ್ತು ವರ್ಷದಿಂದ ಇವತ್ತು ಸಾಗರಕ್ಕೆ ಬರಬೇಕು ಅಂದರೆ ಅಥವಾ ಬೇರೆ ಕಡೆ ಹೋಗ್ಬೇಕು ಅಂದರೆ ಎಲ್ಲೋ ಒಂದು ಕಡೆ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಸುತ್ತಾಕಿ ಬರಬೇಕಾಗಿತ್ತು. ಇಲ್ಲಾಂದರೆ ಹಗಲೇ ಲಾಂಚಿಗೆ ಕಾದು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆ ತನಕ ಮಾತ್ರ ಇತ್ತು. ಇಂಥ ಸಂದರ್ಭದಲ್ಲಿ ಅನೇಕ ಜನ ಪಾಪ ಆ ಭಾಗದವರು ಜನಪ್ರತಿನಿಧಿಗಳಿಗೆ ಸಾಕಷ್ಟು ಮನವಿ ಮಾಡಿದರು, ಇವರು ಇಲ್ಲೊಂದು ಸೇತುವೆ ಮಾಡಬೇಕು ಅಂತೇಳಿ. ಆದರೆ ಭಾಳ ವರ್ಷಗಳಿಂದ ಆದರೂ ಸಹ ಅದು ಆಗಿರಲ್ಲ. ಆದರೆ ಇತ್ತೀಚಿನ ನಮ್ಮ ನಾಯಕರಾದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರ, ನಮ್ಮ ಬಿ ವೈ ರಾಘವೇಂದ್ರ ಅವರು ಎಂ ಪಿ ಆದ ನಂತರ ಅದಕ್ಕೆಲ್ಲೋ ಒಂದು ಕಡೆ ಚಾಲನೆ ಕೊಟ್ಟರು. ಅದನ್ನು ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ಬೋದು, ಇಷ್ಟು ಜನರಿಗೆ ಇಷ್ಟು ಸಮಸ್ಯೆ ಇದೆಯಲ್ಲ, ಹೆಚ್ಚು ಕಮ್ಮಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನರಿಗೆ ಅದು ಸಮಸ್ಯೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದು, ಗಡ್ಕರಿ ಅವರು ಗಮನಕ್ಕೆ ತಂದು, ಅವರು ರಾಷ್ಟ್ರೀಯ ಹೆದ್ದಾರಿ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಈಗಲೂ ಸಹ ಅವರು ಇದ್ದಾರೆ. ಅವ್ರ ಗಮನಕ್ಕೆ ತಂದಾಗ ಅವರು ಇವರ ಒಂದು ಒತ್ತಾಯಕ್ಕೆ ಮಣಿದು, ಯಾಕಂದರೆ ಭಾಳ ಪ್ರೆಷರ್ ಹಾಕಿದ್ರು. ಯಾಕಂದರೆ ಕೇವಲ ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರಿಗೆ ಸುಮಾರು ನಾನ್ನೂರೈವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ಖರ್ಚಾಗಿದೆ ಈಗ. ಅಂಥ ಒಂದು ಅನುದಾನವನ್ನು ತಂದು, ಯಾಕಂದರೆ ಅದರಲ್ಲಿ ಲಾಭ ಇಲ್ಲ, ಆದರೂ ಸಹ ಆ ಜನ ವಂಚಿತರು ಆಗಬಾರ್ದು ಅನ್ನೋದಕ್ಕಾಗಿ ಇವತ್ತು ಸಂಸದರ ಪ್ರಯತ್ನ, ಯಡಿಯೂರಪ್ಪನವರ ಒಂದು ಪ್ರಯತ್ನ, ಮತ್ತು ಈ ಸ್ಥಳೀಯವಾಗಿ ಕಾಗೋಡು ತಿಮ್ಮಪ್ಪನವರು ಮತ್ತು ಹಾಲಪ್ಪನವರ ಒಂದು ಸಹಕಾರದೊಂದಿಗೆ ಇವತ್ತು ಸೇತುವೆ ಆಗಿ ಹದಿನಾಲ್ಕನೇ ತಾರೀಕಿಗೆ ಉದ್ಘಾಟನೆ ಇದೆ. ಅದ್ರ ಜೊತೆಗೆ ಅವರಿಗೆ ನಾನು ಈ ಮುಖಾಂತರ ಆ ಭಾಗದ ಜನರ ಪರವಾಗಿ, ಈ ಕ್ಷೇತ್ರದ ಪರವಾಗಿ ನಾವು ಅವರಿಗೆ ಅಭಿನಂದಿಸ್ತೀವಿ. ಇನ್ನೊಂದು ಕಡೆ ಸ್ವಾಗತಾರ್ಹ ಅಂದರೆ ಆ ಸೇತುವೆಗೆ ನಮ್ಮ ಸಂಸದರು ಮತ್ತು ಈ ನಮ್ಮ ನಾಯಕರಾದ ಹಾಲಪ್ಪನವರ ಜೊತೆ ಚರ್ಚೆ ಮಾಡ್ಯಾರು. ಆ ಭಾಗದ ಜನರಿಗೂ ಎಲ್ಲೋ ಒಂದು ಕಡೆ ಒಂದು ಖುಷಿಯಾಗಲಿ ಅನ್ನೋದಕ್ಕಾಗಿ ಸಿಗಂದೂರೇಶು ಸಿಗಂದೂರು ಸೇತುವೆ ಅಂತಲೇ ಇಡಬೇಕು ಅಂತೇಳಿ ಇಲ್ಲಿಂದ ಪ್ರಸ್ತಾವನೆ ಕಳಿಸಿದ್ದಾರೆ. ಅದನ್ನು ರಾಜ್ಯ ಸರ್ಕಾರಕ್ಕೂ ಸಹ ಇದನ್ನು ಕಳಿಸ್ಬೇಕು ಕೇಂದ್ರ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಮೊನ್ನೆ ನಮ್ಮ ಸಂಸದರು ಹೇಳಿದ್ದಾರೆ. ಅದಕ್ಕೆ ಸಿಗಂದೂರೇಶ್ವರಿ ಚೌ ಅಂತ ಏನು ಸೇತುವೆ ಅಂತ ಇಟ್ಟದಕ್ಕೆ ಬಹಳ ಸಂತೋಷ ಆಯಿತು ಅವರಿಗೆ. ಆ ಸಿಗಂದೂರು ದೇವಿ ಬಗ್ಗೆ ಇರೋಂಥ ಭಕ್ತಿ ಮತ್ತು ಕಾಳಜಿ ಇದನ್ನು ಎತ್ತಿ ತೋರಿಸುತ್ತೆ. ಮತ್ತು ಆ ಸಿಗಂದೂರೇಶ್ವರಿ ಸೇತುವೆ ಅಂತ ಇಟ್ಟದಕ್ಕಾಗಿ ನಾವು ಅವರಿಗೆ ಎಷ್ಟು ಅಭಿನಂದಿಸಿದ್ರು ಸಾಕಾಗಲ್ಲ, ಮತ್ತು ಅಭಿನಂದನೆಗಳು ನಾವು ಹೇಳಬೇಕಾಗತ್ತೆ. ಆ ಕಾರಣಕ್ಕಾಗಿ ಈಗ ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮ ಇದೆ. ನಾವು ಆ ಕಾರ್ಯಕ್ರಮದಲ್ಲಿ ನಮ್ಮ ಈ ಸಾಗರ ಕ್ಷೇತ್ರದಲ್ಲಿ ಹದಿನಾಲ್ಕಕ್ಕೆ ನಾವು ಹದಿನಾಲ್ಕು ಏನು ಹದಿನಾಲ್ಕು ಹದಿನಾಲ್ಕು ಹದಿನಾಲ್ಕಕ್ಕೆ ಆ ಸಂದರ್ಭದಲ್ಲಿ ನಾವು ಎಂ ಪಿ ಅವರಿಗೂ ಸಹ ಅಭಿನಂದಿಸ್ತು, ಸಿಗಂದೂರೇಶ್ವರಿ ಸೇತುವೆ ಅಂತ ನಾಮಕರಣಕ್ಕೆ ಅವರು ಶಿಫಾರಸು ಮಾಡಿದಕ್ಕಾಗಿ. ಅವರು ಈಗ ಸಾಕಷ್ಟು ಜನ ಈ ಮೊನ್ನೆ ಇಲ್ಲಿನ ಶಾಸಕರು, ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಸಂಸದರು ಹಾಲಪ್ಪನವರು ಹೋಗಿ ವಿಸಿಟ್ ಮಾಡಿ ಅಲ್ಲಿ ಯಾವಾಗ ಕಾರ್ಯಕ್ರಮ ಮಾಡಬೇಕು, ಹದಿನಾಲ್ಕಕ್ಕೆ ಡೇಟ್ ಫಿಕ್ಸ್ ಆಗಿತ್ತು ಅದು. ಆದರೂ ಸಹ ಒಂದ್ಸರಿ ಮಳೆ ಭಾಳ ಇರೋದ್ರಿಂದ ಅಲ್ಲಿ ಹೋಗಿ ವೀಕ್ಷಣೆ ಮಾಡಿ ಎಲ್ಲಿ ಕಾರ್ಯಕ್ರಮ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೋದಾಗ ಹೋಗಿ ನೋಡಿ ಆಮೇಲೆ ಸನ್ಮಾನ್ಯ ಗಡ್ಕರಿಜಿಯವರಿಗೆ ಮಾಹಿತಿ ಕೊಟ್ಟು ಇದು ಆಗಲೇಬೇಕು ಅಂತೇಳಿ ಮತ್ತೆ ಪುನಃ ಹದಿನಾಲ್ಕನೇ ತಾರೀಕಿಗೆ ಸಹ ಅವರು ಸಮಯ ಕೊಟ್ಟಿದ್ದಾರೆ. ಇದನ್ನು ಹದಿನಾಲ್ಕಕ್ಕೆ ಸಮಯ ತಗೊಂಡು ನಮ್ಮ ಸಂಸದರು ಆ ಗಡ್ಕರಿ ಅವರಿಗೆ ಒತ್ತಡ ಹಾಕಿ ತಗೊಂಡದಕ್ಕೋಸ್ಕರ ಹದಿನಾಲ್ಕಕ್ಕೆ ಇವತ್ತು ಉದ್ಘಾಟನೆ ಮಾಡಿ ಆ ಜನರ ಇಷ್ಟು ವರ್ಷದಿಂದ ಇರೋಂಥ ಸಮಸ್ಯೆನ ನಿವಾರಣೆ ಮಾಡಿದಕ್ಕಾಗಿ ನಾವು ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತೀವಿ. ಇನ್ನೊಂದು ಶಾಸಕರು ಹೇಳಿದ್ದಾರೆ, ಬಂದು ಸುಮ್ಮನೆ ಪೋಸ್ ಕೊಟ್ಟು ನೋಡ್ಕೊಂಡು ಹೋದರೆ ಆಗಲ್ಲ, ಇವರು ಇವರೇನು ಪ್ರಯತ್ನ ಅಲ್ಲ ಅದು. ನಮ್ಮ ಸರ್ಕಾರಗಳಿದ್ದಾಗ ಯಾವ ಸರ್ಕಾರ ಇದ್ದರೂ ಮಾಡ್ತಿದ್ರು ಅಂತ. ಇವರು ಸಹ ಸ ಈ ಕ್ಷೇತ್ರದ ಶಾಸಕರು, ಎಂ ಪಿ ಅವರಾದರೂ ಇಡೀ ಲೋಕಸಭಾ ಸದಸ್ಯರಾದಂಥರು. ಈ ಕ್ಷೇತ್ರದ ಶಾಸಕರ ಹಿಂದೂ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಎರಡು ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಇವರು ಒಂದು ದಿವಸ ಚಕ್ಕರ ಐತಿಲ್ಲ, ಜನ ಬಂದು ಕೇಳಿದರೆ ಏ ಅದೆಲ್ಲ ಆಗುತ್ತೆ, ಅದು ಅದಕ್ಕೆಲ್ಲ ಸೇತುವೆ ಕಟ್ಟೋಕ್ಕಾಗುತ್ತೆ ಅಂತ ಹೇಳಿ ಉಡಾಫೆ ಮಾತಾಡಿದ್ರು. ಬಿಟ್ಟರೆ ಅದಕ್ಕೆ ಹೌದಾ ಹಂಗಾರೆ ಇದಕ್ಕೆ ಸಂಬಂಧಪಟ್ಟಂಥ ಸಂಸದರ ಹತ್ರ ಅಥವಾ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಯಾರ ಹತ್ರನಾರು ಒಂದು ಚರ್ಚೆ ಮಾಡೋಣ ಅನ್ನೋ ಇದಕ್ಕೂ ಸಹ ಅವರು ಹೋಗಿರಲ್ಲ. ಇವತ್ತು ಸೇತುವೆ ಆಗಿದೆ, ಚೆನ್ನಾಗಾಗಿದೆ, ಹೋಗಿ ನೋಡ್ಕೊಂಡು ಫೋಜ್ ಕೊಟ್ಟು ಬಂದ ಕೂಡಲೇ ಆಗಲ್ಲ. ಸಂಸದರು ಅಂಥ ಸೇತುವೆ ಕಟ್ಟೋಕ್ಕೂ ಪ್ರಯತ್ನ ಪಟ್ಟು ಕಟ್ಟಿದ್ದಾರೆ, ಸಾಬೀತುಪಡಿಸಿದ್ದಾರೆ. ಅದ್ರ ಜೊತೆಗೆ ಹಾಲಪ್ಪನವರು ಸಹ ಕೈ ಜೋಡಿಸಿದ್ದಾರೆ, ಅದು ಕಾಗೋಡು ತಿಮ್ಮಪ್ಪನವರು ಕೈ ಜೋಡಿಸಿದ್ದಾರೆ ಅದಕ್ಕೆ, ಆಯಿತಾ. ಯಾಕಂದರೆ ಇವರೆಲ್ಲ ಒಂದು ಬದ್ಧತೆ ಇದ್ದಂಥ ನಾಯಕರುಗಳು. ಹಾಗಾಗಿ ಅದಕ್ಕೆ ನಮಗೆ ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬ ಲೋಕಸಭಾ ಸದಸ್ಯರು ಇಂತಿಂಥ ಇಂಥ ದೊಡ್ಡ ದೊಡ್ಡ ಕಾಮಗಾರಿಗಳಿಗೆ ಕೇಂದ್ರ ಸರ್ಕಾರದ ಅನುದಾನಗಳು ಬೇಕಾದಾಗ ಅದಕ್ಕೆ ಪ್ರಯತ್ನ ಪಡೋಂಥ ಸಂಸದರು ಸಿಕ್ಕಿದಕ್ಕಾಗಿ ಇಂಥವಲ್ಲ ಇಂಥವೆಲ್ಲ ಯಶಸ್ವಿ ಆಗಿದ್ದಾವೆ ನಮಗೆ ಇವತ್ತು. ಹಾಗಾಗಿ ಅಂಥ ಸಂಸದರನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದಕ್ಕೆ ಇಂಥವನ್ನೆಲ್ಲ ನಾವು ಇವತ್ತು ಕನಸು ನೆನಸು ಆಗ್ತಾ ಇದೆ ಇವತ್ತು ಸೇತುವೆಗಳೆಲ್ಲ.
ಇಂಥ ಒಂದಲ್ಲ, ಇವತ್ತು ಏರ್ಪೋರ್ಟು ಕಟ್ಟಿದ್ದಾರೆ. ಶಿವಮೊಗ್ಗದಂತಲ್ಲಿ ಏರ್ಪೋರ್ಟ್ ಸಮೇತ ಕನಸಲ್ಲಿ ಇರಲ್ಲ ಅಂತ ಏರ್ಪೋರ್ಟ್ ಸಮೇತ ಕಟ್ಟಿದ್ದಾರೆ. ರೈಲ್ ಒಂದು ಹೋಗೋ ಅಂಥವು ಐದಾರು ರೈಲ್ ಹೋಗಂಗೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಸ್ಟೇಟ್ಮೆಂಟ್ ನೋಡಿದೆ, ಒಂದೇ ಭಾರತನ ರೈಲು ಸಹ ಶಿವಮೊಗ್ಗದಿಂದ ಎಲ್ಲ ಕಡೆಯೂ ಪ್ರಾರಂಭ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತೇಳಿ. ಹೀಗಾಗಿ ಅವರ ಅಭಿವೃದ್ಧಿ ಬಗ್ಗೆ ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮತ್ತು ಕ್ಷೇತ್ರದ ಎಲ್ಲ ಸಾರ್ವಜನಿಕರಲ್ಲಿ ಒಂದು ಮನವಿ ಏನಂದರೆ, ಒಂದು ಐತಿಹಾಸಿಕ ಸೇತುವೆ ಹದಿನಾಲ್ಕನೇ ತಾರೀಕಿಗೆ ಉದ್ಘಾಟನೆ ಇರೋದ್ರಿಂದ ಮತ್ತು ಗಡ್ಕರಿಜಿಯವರು ಬರೋದ್ರಿಂದ, ಯಡಿಯೂರಪ್ಪನವ್ರು ಬರೋದ್ರಿಂದ ಸಂಸದರು ಇರ್ತಾರೆ ಮತ್ತು ಜೊತೆಗೆ ಅನೇಕ ಜನ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಬರ್ತಾರೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನೆಹರು ಸ್ಟೇಡಿಯಂನಲ್ಲಿದೆ ಬೆಳಿಗ್ಗೆ ಹತ್ತು ಗಂಟೆಗೆ. ವಾಲಂಟ್ರಿ ಆಗಿ ತಾವೆಲ್ಲರೂ ಇದಕ್ಕೆ ಪಾಲ್ಗೊಳ್ಬೇಕು ಅಂತ ಈ ಮೂಲಕ ಕೇಳಿ ವಿನಂತಿ ಮಾಡ್ಕೊಳ್ತೀನಿ ಸಾರ್ವಜನಿಕರಲ್ಲಿ.